ಕಪೋತಗಿರಿ ವನಸಿರಿ ಧರ್ಪಣ ವೀಕ್ಷಕರಿಗೆ ಆದರದ ಸ್ವಾಗತ. ವೀಕ್ಷಕರೇ, ಈ ಸ್ತ್ರೀಯರ ಮಾಸಿಕ ಋತುವಿನ ಸಮಯದಲ್ಲಿ ಕೆಲವೊಂದು ಸ್ತ್ರೀಯರಿಗೆ ಅತಿಯಾದ ಮುಟ್ಟಿನ ಸ್ರಾವ, ಅಂದರೆ ಮುಟ್ಟಿನ ಸಮಯದಲ್ಲಿ ಹೋಗುವ ರಕ್ತವು ವಿಪರೀತ ಹೋಗುವುದು ಮತ್ತು ಅನಿಯಮಿ ಅನಿಯಮಿತವಾಗಿ ಸರ್ವೇ ಸಾಧಾರಣವಾಗಿ ಸ್ತ್ರೀಯರಿಗೆ ಮುಟ್ಟಿನ ಅವಧಿ ಮೂರರಿಂದ ಐದು ದಿನಗಳು ಇರುತ್ತವೆ. ಆದರೆ ಈ ಸಮಸ್ಯೆ, ಈ ರಕ್ತಪಿತ್ತದ ಸಮಸ್ಯೆ ಇರುವ ಈ ಸ್ತ್ರೀಯರಿಗೆ ಈ ಮುಟ್ಟಿನ ಸ್ರಾವವು ಸುಮಾರು ಏಳೆಂಟು ದಿನ, ಹತ್ತು ಹದಿನೈದು ದಿನ ಹೀಗೆ ಹೋಗುತ್ತಲೇ ಇರುತ್ತದೆ. ಇದರಿಂದ ಸ್ತ್ರೀಯರ ಆರೋಗ್ಯದ ಮೇಲೆ ತುಂಬ ಗಂಭೀರವಾದ ಪರಿಣಾಮ ಉಂಟಾಗುತ್ತಿದ್ದು, ರಕ್ತಹೀನತೆಯಿಂದ ಬಳಲುತ್ತಿರುವ ಸ ಬಳಲುತ್ತಿರುವವರ ಸಂಖ್ಯೆ ಅಸಂಖ್ಯಾತವಾಗಿರುವುದನ್ನು ಕಂಡು ಇದಕ್ಕೆ ನಮ್ಮ ಕಪೋತಗಿರಿಯ ಈ ಕಾನನದ ತುಂಬ ವ್ಯಾಪಕವಾಗಿ ಒಂದು ಮೂಲಿಕೆ ಬೆಳೆಯುತ್ತಿದ್ದು, ಇದು ಇದನ್ನು ಶಾಸ್ತ್ರಕಾರರು ಕರಂಡೆ ಹಣ್ಣಿನ ಮರ ಎಂದು ಕರೆಯುತ್ತಾರೆ ಮತ್ತು ಸರ್ವೇ ಸಾಧಾರಣ ಹಳ್ಳಿಗರ ಬಾಯಲ್ಲಿ ಈ ಭಾಷೆ ಭಾಷೆಯಲ್ಲಿ ಈ ಗಿಡವನ್ನು ಕವಳೆ ಹಣ್ಣಿನ ಗಿಡ ಎಂದು ಕರೆಯುತ್ತಾರೆ. ವೀಕ್ಷಕರೇ, ಈ ಗಿಡದ ತುಂಬ ಮುಳ್ಳುಗಳು ತುಂಬಿಕೊಂಡಿದ್ದು, ಈ ಮುಂಗಾರು ಮಳೆಯ ಸುಮಾರಿನಲ್ಲಿ ಎಂದರೆ ಜೂನ್ ತಿಂಗಳಿನಿಂದ ಸೆಪ್ಟೆಂಬರ್ ತಿಂಕ ತಿಂಗಳಿನ ಅವಧಿಯ ಒಳಗೆ ಇದರಲ್ಲಿ ಹಸಿರು ಬಣ್ಣದ ಕಾಯಿಗಳು ಬಿಡುತ್ತಿದ್ದು, ಅವು ಪಕ್ವವಾದ ಮೇಲೆ ಕರಿ ಬಣ್ಣದ ಹಣ್ಣುಗಳಾಗಿ ಪರಿವರ್ತನೆ ಹೊಂದುತ್ತವೆ. ತಿನ್ನಲು ತುಂಬ ಸ್ವಾದಿಷ್ಟಕರವಾಗಿ ಇರುತ್ತವೆ. ಮತ್ತು ಈ ಉಪ್ಪಿನಕಾಯಿ ಇತ್ಯಾದಿಗೆ ಈ ಹಸಿರು ಕಾಯಿಗಳನ್ನು ತಂದು ಕುಟ್ಟಿ ಜಜ್ಜಿ ಅದಕ್ಕೆ ಈ ಮಸಾಲೆ ಪದಾರ್ಥ, ಉಪ್ಪು, ಖಾರ ಇತ್ಯಾದಿ ಬೆರೆಸಿ ಉಪ್ಪಿನಕಾಯಿ ಹಾಕುವುದು, ಕರಿಹಿಂಡಿ ಎಂದು ಕ ಮಾಡುವುದು ಈ ಭಾಗದಲ್ಲಿ ತುಂಬ ಕಾಲದಿಂದಲೂ ಪ್ರಚಲಿತವಿದೆ. ವೀಕ್ಷಕರೇ, ಇನ್ನೊಂದು ಸಮಸ್ಯೆ ಈ ಮೂಲವ್ಯಾಧಿಯ ರಕ್ತ ಮೂಲವ್ಯಾಧಿ. ಈ ಕೆಲವು ಹಲವಾರು ಜನರಿಗೆ ಈ ಸ್ ಮಲವಿಸರ್ಜನೆಗೆ ಹೋಗುವ ಸಮಯದಲ್ಲಿ ಪ್ರತಿನಿತ್ಯವೂ ರಕ್ತವು ಬೀ ಗುದ ಮಾರ್ಗದಿಂದ ಮಲಮಾರ್ಗದಿಂದ ರಕ್ತವೂ ಹೋಗುತ್ತಿದ್ದು, ಇದರಿಂದ ತುಂಬ ಅನೇಕರು ಈ ಸಮಸ್ಯೆಯಿಂದ ಬಳಲುವುದಲ್ಲದೆ ಈ ಅನಿಮಿಯಾ ಪಾಂಡುರೋಗಕ್ಕೂ ತುತ್ತಾಗುವಂತಹ ಸ್ಥಿತಿ ಒದಗಿ ಬರುತ್ತದೆ. ಮುಂದೆ ಇದೇ ಕ್ರಮೇಣ ಮುಂದುವರೆದು.
ಅದು ಗುದನಾಳದ ಕ್ಯಾನ್ಸರ್ ಆಗುವ ಸಾಧ್ಯತೆಯೂ ಹೆಚ್ಚಾಗಿರುವುದರಿಂದ ಅಂಥವರಿಗೂ ಈ ಮೂಲಿಕೆಯ ಪ್ರಯೋಗ ತುಂಬ ಯಶಸ್ವಿಯಾಗಿ ಆಗುತ್ತದೆ. ಇನ್ನು ಕೆಲವೊಂದಿಷ್ಟು ಜನರಿಗೆ ಯಾವುದೇ ಗಾಯವಾದರೂ ಅಲ್ಲಿ ವಿಪರೀತವಾಗಿ ರಕ್ತಸ್ರಾವವಾಗುತ್ತಿರುತ್ತದೆ. ಬೇಗನೆ ರಕ್ತ ಸಂಧಾನಕರಣಗೊಂಡು ನಿಲ್ಲುವುದೇ ಇಲ್ಲ. ಈ ಇಂಥವರ ದೇಹದಲ್ಲಿ ರಕ್ತ ಸಂಧಾನಗೊಳ್ಳುವ ಗುಣವು ಕಡಿಮೆ ಇದ್ದು ತುಂಬ ರಕ್ತ ತೆಳುವಾಗಿ ಹೋಗುತ್ತಲೇ ಇರುತ್ತದೆ. ರಕ್ತ ಜಮೆಯಾಗುವ ಒಂದು ಸ್ಥಿತಿಯೇ, ಒಂದು ಆರೋಗ್ಯಕರ ಸ್ಥಿತಿಯೇ ಇವರ ದೇಹದಲ್ಲಿ ಇರುವುದಿಲ್ಲ. ಅಂಥವರಿಗೂ ಇದು ಈ ಮೂಲಿಕೆ ಪ್ರಯೋಜನಕ್ಕೆ ಬರುತ್ತದೆ. ಇನ್ನು ಈ ಕೆಲವೊಂದಿಷ್ಟು ಜನರಿಗೆ ಈ ಬೇಸಿಗೆಯ ಸಮಯದಲ್ಲಿ ಹೆಚ್ಚಾಗಿ ಮೂಗಿನಿಂದ ರಕ್ತಸ್ರಾವವಾಗುತ್ತಿರುತ್ತದೆ. ಅಂದು ಎಂದರೆ ಮೆದುಳಿನಲ್ಲಿಯ ಕೆಲವು ರಕ್ತನಾಳಗಳು ಸ್ವಲ್ಪ ಸ್ವಲ್ಪ ಆಘಾತಕ್ಕೂ ಸಹಿಸಿಕೊಳ್ಳದೆ ಸಿಡಿದು ರಕ್ತಸ್ರಾವವಾಗುವಂತಹ ಪರಿಸ್ಥಿತಿಯೂ ಇರುತ್ತದೆ. ಕೆಲವೊಂದಿಷ್ಟು ಚಿಕ್ಕ ಮಕ್ಕಳಿಗೆ ಈ ಕಾಯಿಲೆ ತುಂಬ ಪ್ರಬಲವಾಗಿ ಇರುವುದು ಕಂಡುಬಂದಿದೆ. ಅಂತಹ ಮಕ್ಕಳಿಗೂ ಇದು ಪ್ರಯೋಗಕ್ಕೆ ಬರುತ್ತದೆ. ಏನಿಲ್ಲ ವೀಕ್ಷಕರೇ, ಈ ಮೂಲಿಕೆಯ ಬೇರು, ಈ ಮೂಲಿಕೆಯ ಬೇರನ್ನು ಭೂಮಿಯ ಒಳಭಾಗದಲ್ಲಿ ಇರುತ್ತದೆ. ಅದನ್ನು ಎಬ್ಬಿ ತೆಗೆದುಕೊಂಡು ಅದರ ಮೇಲಿರುವ ಮಣ್ಣು ಇತ್ಯಾದಿಯನ್ನು ಸ್ವಚ್ಛವಾಗಿ ಒರೆಸಿ ಮನೆಯಲ್ಲಿಟ್ಟುಕೊಂಡಿರಬೇಕು. ಈ ಬೇರನ್ನು ಒಂದು ಸ್ವಚ್ಛವಾದ ಕಲ್ಲಿನ ಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ತೆಗೆದು ಅದರ ಗಂಧದಂತೆ, ಈ ಶ್ರೀಗಂಧವನ್ನು ತೇಯ ತೇಯ ತೇಯುತ್ತಾರಲ್ಲ, ಅದೇ ರೀತಿ ತೆಗೆದು ಅದರ ಕಲ್ಕವನ್ನು ತಯಾರಿಸಿಕೊಳ್ಳಬೇಕು. ಚಿಕ್ಕ ಮಕ್ಕಳಿಗೆ ಸುಮಾರು ಮೂರು ಗ್ರಾಮಿನಷ್ಟು, ಹಿರಿಯ ವಯಸ್ಕರಿಗೆ ಆರು ಗ್ರಾಮಿನಿಂದ ಹತ್ತು ಗ್ರಾಮ್ಗಳವರೆಗೂ ಇದರ ಬೇರಿನ ಕಲ್ಕವನ್ನು ತಯಾರಿಸಿಕೊಂಡು ಹಾಲು ಸಕ್ಕರೆಯಲ್ಲಿ ಅದನ್ನು ಮಿಶ್ರ ಮಾಡಿಕೊಂಡು ಕುಡಿಯುವುದರಿಂದ ಈ ಸಮಸ್ಯೆ ಎಂದರೆ ಈ ಸ್ತ್ರೀಯರ ಅಧಿಕ ರಕ್ತಸ್ರಾವವಾಗುವ, ಅಂದರೆ ಇದನ್ನು ರಕ್ತಪ್ರದರ ಎಂದು ಕರೆಯುತ್ತಾರೆ. ಮತ್ತು ಮೂಲವ್ಯಾಧಿಯ ಸ್ತ್ರೀಯರಿರಬಹುದು, ಪುರುಷರಿರಬಹುದು, ಮಕ್ಕಳಿರಬಹುದು, ಯಾರೇ ಇರಬಹುದು, ದೇಹದ ತಾಪಮಾನ ಅತಿಯಾಗಿ ಏರುವುದರಿಂದ ವಾತಪಿತ್ತಗಳು ಕುಪಿತವಾಗಿ, ಪ್ರಧಾನವಾಗಿ ಪಿತ್ತವು ಕುಪಿತಗೊಂಡು ರಕ್ತವನ್ನು ವಿದಗ್ಧಗೊಳಿಸಿ ರಕ್ತನಾಳಗಳಲ್ಲಿ ರಕ್ತನಾಳಗಳ ಒಳ ಪರದೆ, ಇದನ್ನು ಮ್ಯೂಕಸ್ ಮೆಂಬ್ರೇನ್ಸ್ ಎಂದು ಕರೆಯುತ್ತಾರೆ. ಈ ರಕ್ತನಾಳಗಳ ಒಳ ಪದರ ಪದರುಗಳಲ್ಲಿರುವ ಈ ಮ್ಯೂಕಸ್ ಮೆಂಬ್ರೇನ್ಸನ್ನು ಹರಿದು ಹಾಕಿ ಮತ್ತು ಅಲ್ಲಿರ್ತಕ್ಕಂತಹ ಈ ಸುಧಾಕಲ್ಪ ಅಂದರೆ ಕ್ಯಾಲ್ಸಿಯಂ ಅಂಶ ಎಂದು ಕರೆಯಬಹುದಾದಂತಹ ಅಂಶ ದೇಹದಲ್ಲಿ ಕಡಿಮೆಗೊಳಿಸಿ ಈ ಪ್ರವೃತ್ತಿ ಉಂಟಾಗುತ್ತಿರುತ್ತದೆ. ಇದನ್ನು ಕೂಡ ಪೂರೈಸಿ ರಕ್ತಕ್ಕೆ ದೇಹಕ್ಕೆ ಅಗತ್ಯವಿರುವಷ್ಟು ಸುಧಾಕಲ್ಪವನ್ನು ಎಂದರೆ ಕ್ಯಾಲ್ಸಿಯಮನ್ನು ಪೂರ್ಣ ಪೂರಣಗೊಳಿಸಿ ಮತ್ತು ರಕ್ತದಲ್ಲಿಯ ಉಷ್ಣತೆಯನ್ನು ಶಾಂತಗೊಳಿಸಿ ಈ ಈ ರಕ್ತ ಹೊರಗೆ ಹೋಗುವ ಪ್ರವೃತ್ತಿಯನ್ನು ತಡೆಯುವಂತಹ ಮೂಲಿಕೆ ಈ ಮೂಲಿಕೆಯು ಇದು ಇದಾಗಿದ್ದು, ಇದನ್ನು ಸರ್ವೇ ಸಾಧಾರಣವಾಗಿ ತುಂಬ ಪ್ರಾಚೀನ ಕಾಲದಿಂದಲೂ ಇಂತಹ ಸಮಸ್ಯೆಗಳ ಮೇಲೆ ಬಳಸುತ್ತಾರೆ. ಈ ಮೂಗಿನಿಂದ ರಕ್ತ ಹೋಗುವುದು ಮತ್ತು ಗಾಯವಾದರೆ ರಕ್ತ ನಿಲ್ಲದೆ ಸಂಧಾನಕರಣಗೊಳ್ಳದೆ ರಕ್ತ ಹೋಗುತ್ತಲೇ ಇರುವುದು ಮುಂತಾದ ಸಮಸ್ಯೆಗಳಿಗೆ ಈ ಮೂಲಿಕೆಯನ್ನು ಬಳಸುವುದರಿಂದ ಅತ್ಯಂತ ಕ್ಷಿಪ್ರವಾಗಿ ಈ ಸಮಸ್ಯೆ ಪರಿಹಾರವಾಗುತ್ತದೆ ಎಂದು ಅನುಭವದಲ್ಲಿ ಕಂಡು ಬಂದಿರುವುದರಿಂದ ಇದನ್ನು ನಿಮ್ಮಲ್ಲಿ ಹಂಚಿಕೊಂಡು ವಿವರಿಸಿದ್ದೇನೆ. ಇದನ್ನು ಇಂತಹ ಸಮಸ್ಯೆ ಇರುವವರು ಬಳಸಿಕೊಂಡು ಈ ಸಮಸ್ಯೆಯಿಂದ ಮುಕ್ತರಾಗಬೇಕೆಂದು ನಿಮ್ಮಲ್ಲಿ ವಿನಂತಿಸುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.